Hi friends, ಇವತ್ತಿನ ಡೇ ವ್ಲಾಗ್ ನಿನ್ನೆ ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ನಮ್ಮ ಜರ್ನಿ ಇವತ್ತಿಗೆ ಎಂಡ್ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಬೇಜಾರಾಗ್ತಾ ಇದೆ, ಯಾಕಂದರೆ ಇಷ್ಟು ದಿನ ಅಕ್ಕ ಜೊತೆ ಇದ್ದಿದ್ದು ಟೈಮ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ. ಚಿಂಟು ಚೈತು ಎಲ್ಲ ಕಾರಲ್ಲಂತೂ ಒಳ್ಳೆ ನಿದ್ದೆ ಮಾಡಿದರು, ಆದರೆ ನನಗೆ ಅಕ್ಕಂಗೆ ಇಬ್ಬರಿಗೂ ನಿದ್ದೆ ಬಂದಿರಲಿಲ್ಲ.
ಹೇಳಿರೋರಿಗೆ ಸೂಪು.
ತಗೋ.
ಹಾಕೊಂಡು ತಿನ್ನೋ.
ಹೆಂಗಿದ್ಯೋ ಅವ್ನ ರಿಯಾಕ್ಷನ್ ನೋಡಿದ್ರೆ ಡಬ್ಬ ಥರ ಕೊಡ್ತಾನಪ್ಪ. ಹೆಂಗಿದೆ ಮಗಳು?
ನಿಂಗೇನೋ ಸಾಸ್ ತಿನ್ನಂಗಿದೆ.
ಏಯ್, ಬ್ರೆಡ್ ಸೂಪ್ ಕಣೋ ಇದು. ಬ್ರೆಡ್ ಸೂಪ್ ಆ್ಯಂಡ್ ಪಾಪಡ್. ಇದೇನು? ಯಾವುದೇ ಹೋಟೆಲ್ಗೆ ಹೋದರೂ ನಾವು ಫಸ್ಟ್ ಊಟ ಅಂತ ಅಂತ ಆರ್ಡ್ರು ಮಾಡಿದರೆ ಸೌತ್ ಇಂಡಿಯನ್ ಊಟನೇ ನಾವು ಯಾವಾಗಲೂ ತೊಗೊಳ್ತಾ ಇದ್ದಿದ್ದು. ಬಟ್ ನನಗೆ ಅನಿಸ್ತು ಈ ಸರಿ ಫಾರ್ ಚೇಂಜ್ ನಾರ್ತ್ ಇಂಡಿಯನ್ ಊಟ ತೊಗೊಳ್ಳೋಣ, ಯಾವ ರೀತಿಯಾಗಿ ಇರುತ್ತೆ ಅಂತ. ಯಾಕಂದರೆ ನಮಗೆ ನಾರ್ತ್ ಇಂಡಿಯನ್ ಅಂದರೆ ರೋಟಿ ಕಾಮನ್ ಇರುತ್ತೆ, ಬಟ್ ಅದು ಬಿಟ್ಟು ಗ್ರೇವಿಗಳಲ್ಲಿ ಏನು ಕೊಡ್ತಾರೆ ಅಂತ ಹೇಳಿ ನೋಡೋಣ ಅಂತ ನಾನು ಅಕ್ಕ ಇಬ್ಬರು ಕೂಡ ನಾರ್ತ್ ಇಂಡಿಯನ್ ಆರ್ಡ್ರ್ ಮಾಡ್ಕೊಂಡ್ವಿ. ಅಂದರೆ ಅಕ್ಕ ಯಾವುದನ್ನು ಅವ್ರು ಚಾಯ್ಸ್ ಮಾಡೋದೇ ಇಲ್ಲ. ಅವರು ಊಟ ಆಗಲಿ ಅಥವಾ ಅವ್ರು ಹಾಕೊಳ್ಳೋ ಬಟ್ಟೆ ಆಗಲಿ ಯಾವ್ದು ಒಂದನ್ನು ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಆರ್ಡ್ರ್ ಮಾಡಮ್ಮ, ನನಗೇನು ಗೊತ್ತಿಲ್ಲ, ನೀವೇನು ಹೇಳ್ತೀರಾ ಅದನ್ನೇ ನಾನು ತೊಗೊಳ್ತೀನಿ ಅಂತಾರೆ. ಹಾಗಾಗಿ ಅಕ್ಕಂಗೂ ನನಗೂ ಇಬ್ಬರು ನಾರ್ತ್ ಇಂಡಿಯನ್ ಮೀಲ್ಸ್ನ ನಾವು ಆರ್ಡ್ರ್ ಮಾಡಿದ್ವಿ. ಅದಕ್ಕೆ ಅವರು ಫಸ್ಟ್ ಸ್ಟಾರ್ಟರ್ಸ್ ಬಂದು ಪಾಪಡ್ಡು ಜೊತೆಗೆ ಒಂದು ಬ್ರೆಡ್ ಸೂಪ್ ಕೊಟ್ಟಿದ್ದರು. ಬಟ್ ಅದು ನಮ್ಮ ಚಿಂಟುಗೆ ಅಷ್ಟಿಷ್ಟ ಆಗಲಿಲ್ಲ, ಅವನಿಗೆ ಕೆಚಪ್ ಥರ ಇತ್ತು ಅಂತ ಹೇಳ್ತಿದ್ದ. ಬಟ್ ನಂಗೆ ನಿಜ ಇಷ್ಟ ಆಯಿತು. ನಮಗೇನಂದರೆ ಆ ಪಾಪಡನ್ನ ಹಾಗೆ ತಿನ್ನಬೇಕಂತ ಅಂದ್ಕೊಂಡು ತಿನ್ಕೊಂಡು ಆ ಸೂಪ್ ಕುಡಿತಾ ಇದ್ವಿ. ಬಟ್ ನಮ್ಮ ಮನೆಯವ್ರು ಅದನ್ನು ಒಂದು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಸೂಪಿಗೆ ಹಾಕ್ಕೊಂಡು ತಿನ್ನಿ ಅಂದರೆ ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ಆನಂತರ ಅಕ್ಕ ನಾವು ಅದನ್ನು ತೊಗೊಂಡ್ವಿ. ಮತ್ತು ಪನ್ನೀರ್ ಮಂಚೂರಿಯನ್ನು ಕೂಡ ಆರ್ಡ್ರ್ ಮಾಡಿದ್ವಿ. ನಮ್ಮ ಮಕ್ಕಳು ಹೋಟೆಲ್ಗೆ ಏನಾದರೂ ಹೋಗ್ತೀವಿ ಅಂದರೆ ಅವ್ರಿಗೆ ಏನಾದರೂ ಸ್ಟಾರ್ಟರ್ಸ್ ಬೇಕು ಅಂತಂದರೆ ವೆಜ್ಜಲ್ಲಿ ಮಂಚೂರಿಯನ್ ಅಥವಾ ಅದರಲ್ಲಿ ಪೆಪ್ಪರ್ ಫ್ರೈ ಆ ಥರದ್ದನ್ನೇ ಆರ್ಡ್ರ್ ಮಾಡ್ತಾರೆ. ಆ ನಂತರ ನೆಕ್ಸ್ಟು ನಮ್ಮ ಊಟ ಬಂತು. ಇದು ಪಲಾವ್, ಇದು ದಾಲ್ ಇಲ್ಲೇ ಕೊಟ್ಟಿದ್ದಾರೆ, ದಾಲ್ ಇಲ್ಲೇ ಇದೆ. ಇದು ಹೆಣ್ಗಾಯಿ, ಇದು ಪನ್ನೀರ್, ಇದು ಪನ್ನೀರ, ಇದು ನಂಗೂ ಇದೆ ಬದನೆಕಾಯಿ, ಇದು ಪನ್ನೀರು. ಎಲ್ಲಿದೆ ನೋಡು.
ನಾನು ವಿಡಿಯೋ ಕಾಣ್ತಿಲ್ಲ ಬದನೆಕಾಯಿ.
ಬದನೆಕಾಯಿ ಇದು ಪನ್ನೀರ್ ಅಲ್ಲ ಮಗನೇ?
ಪನ್ನೀರ್.
ಹ್ಞೂ, ಇದು ಪನ್ನೀರ್ ಗ್ರೇವಿ, ಮೊಸರನ್ನ, ಜಾಮೂನ್ ಆ್ಯಂಡ್ ರೋಟಿ. ಇಲ್ಲೇ ಇದೆ ಈರುಳ್ಳಿ ಸೌತೆಕಾಯಿ ಎಲ್ಲ ನಮಗೆ ಕೊಟ್ಟಿದ್ದಾರೆ ತಟ್ಟೆಯಲ್ಲೇ. ಚೆನ್ನಾಯ್ತಾ ಇದು? ಸೌತ್ ಇಂಡಿಯನ್ಗಿಂತ ನಾರ್ತ್ ಇಂಡಿಯನ್. ವೈಟ್ ರೈಸ್ ಕೊಡು.
Full fried rice.
ಆ ಕಡೆ.
ರೋಟಿ ಮಾತ್ರ ತುಂಬ ಚೆನ್ನಾಗಿತ್ತು, ಯಾಕಂದರೆ ಗೋಧಿ ಹಿಟ್ಟಿಂದ ಅವರು ಮಾಡಿರೋ ಅಂಥದ್ದು ನಂಗೆ ನಿಜ ಇಷ್ಟ ಆಯಿತು. ಜೊತೆಗೆ ಇನ್ನೊಂದೇನೆಂದರೆ ಮನೆಯವರು ಕೂಡ ರೋಟಿ ಆರ್ಡ್ರ್ ಮಾಡಿದರು, ಮೊಸರನ್ನ, ಫ್ರೈಡ್ ರೈಸು ಮತ್ತು ಪನ್ನೀರ್ ಮಂಚೂರಿಯನ್. ಇದೆಲ್ಲ ಅಪ್ಪ ಮಕ್ಳಿಗೆ ಅವ್ರ ಮೂರು ಜನಕ್ಕೆ, ನನಗೆ ಅಕ್ಕಂಗೆ ನಾರ್ತ್ ಇಂಡಿಯನ್. ನಮಗಂದರೆ ರೋಟಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೊಟ್ಬಿಟ್ರು. ರೈಸ್ ಅಂದರೆ ಪಲಾವ್ ಮತ್ತು ಮೊಸರನ್ನ ಅಷ್ಟೇ ಕೊಟ್ಟಿದ್ದಂಥದ್ದು. ಅದರಲ್ಲಿ ಪಲಾವ್ ಸ್ವಲ್ಪ ತಣ್ಣಗಿತ್ತು, ನನಗೇನು ಅಷ್ಟೊಂದು ಟೇಸ್ಟ್ ಅನಿಸಿಲ್ಲ. ಅದರ್ವೈಸ್ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತ ಏನು ಹೇಳೋಂಗೆ ಇರಲಿಲ್ಲ. ಯಾಕಂದರೆ ಒಂದು ಲೆವೆಲಿಗೆ ಮೀಡಿಯಮ್ ಆಗಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆನಂತರ ಅಲ್ಲಿಂದ ನಾವು ನೆಕ್ಸ್ಟು ಹೊರಗಡೆ ಬಂದ್ವಿ ಹೋಟ್ಲಿಂದ. ಇದು ಬಂದು ನಾವು ಹೋಗಿದ್ದು ಹೋಟೆಲ್ ಬಂದು ಸ್ವಾತಿ ಡೆಲಿಕೆಸಿ. ಯಾವಾಗಲೂ ಆ ಕಡೆಯಿಂದ ಬರ್ತಾ ಸ್ವಾತಿಗೆ ಹೋಗ್ತೀವಿ, ಈ ಕಡೆಯಿಂದ ಹೋಗ್ತಾ ಮಯೂರಾಗ ಹೋಗುವಂಥದ್ದು. ಹಾಗೆ ಇವೆರಡು ಕಾಮನ್ ಅನ್ನೋ ಥರ ನಮ್ಮ ಮನೆಯವ್ರು ನಿಲ್ಲಿಸೋದು. ಅದು ಬಿಟ್ಟರೆ ಇನ್ನು ಯಾವಾಗಲಾದರೂ ಬೇರೆ ಹೋಟೆಲಲ್ಲೂ ಟೇಸ್ಟ್ ನೋಡೋಣ ಅನ್ನಂಗಿದ್ರೆ ಮಾತ್ರ ಬೇರೆ ಕಡೆ ಹೋಗುವಂಥದ್ದಿರುತ್ತೆ. ಹೊರಗೆ ಬರ್ತಾ ಇದ್ದಂಗೆ ಹೋಟ್ಲಿಂದ ಇಲ್ಲಿ ಸೊಪ್ಪೆಲ್ಲ ಇಟ್ಕೊಂಡಿದ್ರು. ಅದರಲ್ಲಂತೂ ಫುಲ್ ಎಲ್ಲ ಮಿಕ್ಸ್ ಸೊಪ್ಪು ಇಟ್ಟಿದ್ರು, ಮತ್ತು ಒಣಗೊನೆ ಸೊಪ್ಪು ಅದೆಲ್ಲ. ನನಗೆ ಅದೆಲ್ಲ ಒಣಗೊನೆ ಸೊಪ್ಪೆಲ್ಲ ಬಿಡಿಸೋದು ಸ್ವಲ್ಪ ಕಷ್ಟ ಅಂತ ಹೇಳಿ ಎಲ್ಲ ಮಿಕ್ಸ್ ಇರೋ ಸೊಪ್ಪನ್ನೇ ಕೊಡಿ ಆಯಿತು ಅಂತ ಹೇಳಿ ಅಕ್ಕ ನಾನು ಇಬ್ಬರು ಕೂಡ ತೊಗೊಂಡ್ವಿ. ಅದನ್ನೇ ಇವಾಗ ಇಲ್ಲಿ ಮಾತಾಡ್ತಾ ಹೋಗ್ತಾ ಇದ್ವಿ. ಎಲ್ಲ ಮಿಕ್ಸ್ ಸೊಪ್ಪೇನೋ ತೊಗೊಂಡ್ವಿ, ಬಟ್ ಇದನ್ನು ಕ್ಲೀನ್ ಮಾಡೋದು ಹೆಂಗೆ, ಇದರಲ್ಲಿ ಯಾವ ಸೊಪ್ಪನ್ನ ಊಟಕ್ಕೆ ಬಳಸಬೇಕು ಅಥವಾ ಯಾವುದನ್ನು ಬಳಸಬಾರ್ದು ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಸುಮಾರು ದಿನ ಆಗೋಗ್ಬಿಟ್ಟಿದ್ದು. ಏನು ಸೊಪ್ಪದು? ಮೆಕ್ಕೆ ಸೊಪ್ಪು.
ಬೆರ್ಕೆ ಸೊಪ್ಪು.
ಮೆಕ್ಕೆ ಸೊಪ್ಪು, ಒಣಗೊನೆ ಸೊಪ್ಪು ಕೂಡ ಇತ್ತು, ಬಟ್ ಅದು ಸೋಸೋದು ಸ್ವಲ್ಪ ಕಷ್ಟ ಅಂತ ಹೇಳಿ ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಿಸ್ಕೊಂಡ್ವಿ. 50 ರೂಪಾಯಿಗೆ ಒಂದು ಕವರ್. ನಾನು ಅಕ್ಕ ಇಬ್ಬರು ತೊಗೊಂಡ್ವಿ ಒಂದೊಂದು ಕವರ್.
ಅಲ್ಲೇ ಹೊಲದಲ್ಲೆಲ್ಲ ತಿರ್ಗಾಡಿದ್ರೆ ಸಿಕ್ಕಿರೋದು ಇನ್ನೂ ಒಂದು ರಾಶಿ.
ಅಲ್ಲಿ ಎಲ್ಲಿ ಹೊಲ
ಜೋಳದೊಳಗಡೆ ಎಲ್ಲ ಹುಡುಕಿದ್ರೆ, ಕಡೆ ಗದ್ದೆ ಬದ ಅದು ಇಲ್ಲಿ ಓಡಾಡಿದ್ರೆ
ಅಲ್ವಾ ಸಿಗೋದೇನೋ ಕಣ,
ನನಗೆ ನಿಜವಾಗ್ಲೂ ಯಾವ ಸೊಪ್ಪು ಅಲ್ಲ, ಯಾವ ಸೊಪ್ಪು ಏನಂತ ನಂಗೆ ನಿಜ ಗೊತ್ತಿಲ್ಲ.
ನಮ್ಮ ಹೊಲದಲ್ಲೇ ಸಿಗೋದ.
ಇವಾಗ ಬೆರಕೆ ಸೊಪ್ಪು ಕೊಟ್ಟರೆ ಅದ್ರಲ್ಲಿ ಯಾವ ಸೋಸ್ಬೇಕು ಬಿಡ್ಬೇಕು ನನಗಂತೂ ಗೊತ್ತಿಲ್ಲ. ಎಲ್ಲ ಹಾಕ್ತೀನಿ, ಅಡುಗೆ ಮಾಡ್ತೀನಿ ಅಷ್ಟೇ ನಾನು.
ಕಸ ಇದ್ದಿದ್ ತೆಗಿ ಅಷ್ಟೇ, ಅಲ್ಲಿ ಎಲ್ಲದನ್ನು ಮಿಕ್ಸ್
ಎಲ್ಲ ಹಸ್ರಿಗೆ ಐತಲ್ಲ, ಯಾವ್ದು ಕಸ ಎಲ್ಲನೂ ಹಾಕ್ತಾಳ.
ಒಣ ಇರುತ್ತಲ್ಲ, ಆ ಥರದ್ ಬಂದಿದ್ರೆ ಮಿಕ್ಸ್ ಆಗಿ.
ನನಗೆ ಗೊತ್ತಿರೋದು ಮಾಮೂಲಿ ಅಲ್ಲಿ ಮಾರ್ಕೊಂಡ್ ಬರ್ತಾರಲ್ಲ ದಂಟು
ಏನಿಲ್ಲ, ಏನ್ ಅಮ್ಮಂಗ್ ಕೊಡು, ನಿಮ್ಮ ಅಮ್ಮಂಗೆ.
ಎಲ್ಲ ಸೋಸಿ ಸೋಸಿ ಕೊಡ್ತಿರ್ತಾರೆ. ಇನ್ನು ಇದು ತೊಗೊಂಡೋಗಿ ಕೊಟ್ಟು ಸೋಸ್ಕೊಂಡ್ ಬರೋ ಅಷ್ಟರಲ್ಲಿ
ಈಗ ಮನೆಗ್ ಬರ್ತೀಯಲ್ಲ ಬಾ, ಎಲ್ಲ ಸೋಸು.
ಮನೆಗೆ ಬರೋ ಪ್ಲಾನಿಂಗ್ ಆಯ್ತಾ?
ಹ್ಞೂ, ಮನೆಗ್ ಬರಲ್ವಾ?
ಓ, ಈಗ ಅಲ್ಲಿಗೆ ಹೋಗಿ ಇನ್ನು ಮತ್ತೆ ಸುಸ್ತಾಗಿದೆ ಈಗಲೇ.
ಮಟನ್ ತರ ಕೇಳಿಲ್ವಾ? ಎಂತದಿಲ್ಲ, ಎಲ್ಲ ಮುಗಿಸ್ಕೊಂಡ್ ಮನೆಗ್ ಹೋಗಿ ಮಕ್ಕಳು.
ನಾವು ನಮ್ಮ ಅಣ್ಣಂಗೆ ಬರ್ತಡೇ ವಿಶ್ ಒಂದು ಮಾಡಿಬಿಟ್ಟು ವಿಶ್ ಹ್ಯಾಪಿ ಬರ್ಡೇ ಅಣ್ಣ ಅಂತ. ಇವತ್ತು ನಮ್ಮ ಅಣ್ಣಂದು ಬರ್ತಡೇ.
ಲಾಸ್ಟ್ ಇಯರ್ ಅಲ್ಲೇ ಕೇಕ್ ಕಟ್
ಪರವಾಗಿಲ್ಲ, ನಮ್ಮ ಮೊನ್ನೆ ಬರ್ತಡೇ ಎಲ್ಲ ಮಾಡ್ಕೊಟ್ಟವನಲ್ಲಪ್ಪ ನಾವೇ.
ನಮ್ಮ ಅಣ್ಣನ
ಸಂಜು ಬಂದಿದ್ರೆ ಮಾಡ್ತಿದ್ರು, ಪಾಪ ಸಂಜು ಇಲ್ಲ.
ಬರ್ತಡೇ, ನಮ್ಮ ಅಣ್ಣಂದು ಬರ್ತಡೇ.
ಹೋದ್ಸಲಿ ನಾ ಇದ್ನಲ್ಲ,
ಹೋದ್ ವರ್ಷನೂ ನಾವಿದ್ವಿ,
ಹೋದ್ಸಲ 51.
ಈಗ 52. ಹೋದ್ ವರ್ಷನೂ ಅಣ್ಣನ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ.
ಚಾಕ್ಲೇಟ್ ಕೇಕ್ ಅದು.
ಚಾಕ್ಲೇಟಲ್ಲಿ ಹೊಡೆದು ಕೇಕ್ ಅಂತ ಹ್ಯಾಮರ್ ಟೈಪ್ ಅಂತ ನೋಡಿ, ಚಾಕ್ಲೇಟ್ ಕೇಕ್ ಜಾಮ್.
ಎಲ್ಲ
ಮಗನೇ ಬೇರೆ ಇದು
ಕೇಕ್ ಮಾಸ್ಟರ್.
ಮಾಸ್ಟ್ರು, ಕೇಕ್ ಮಾಸ್ಟ್ರು.
ನಾವೇನು ಸರ್ಪ್ರೈಸಾಗಿ ಕೇಕ್ ತೊಗೊಳೋಂಗೂ ಇಲ್ಲ, ಅವರೇ ಕೇಕ್ ಮಾಡ್ತಾರೆ. ಹಾಗಾಗಿ ಎಷ್ಟು ಹೋಗೋದು, ಅಣ್ಣಂಗೆ ವಿಶ್ ಮಾಡೋದು, ಅಕ್ಕನ ಬಿಟ್ಟು.
ಒಟ್ನಲ್ಲಿ ಫಿಕ್ಸ್ ಆಗ ಇವಳು ಬರಕ್ ಡವ್ ಯಾಕೆ ಮಾಡ್ತಾ ಇದೀಯ ಮತ್ತೆ? ಏ ಇಲ್ಲ ಅಂತ.
ನಾವು ಅಣ್ಣಂಗೆ ವಿಶ್ ಮಾಡಕ್ ಹೋಗ್ತಾ ಇದೀವಿ. ಇಲ್ಲ ಅವ್ರ ಹೆಂಡತಿನ ಕಳ್ಸೋರಿ 5 ದಿನ ನಮ್ಮ ಜೊತೆ ಅವ್ರದ್ದು ಊಟ ತಿಂಡಿ ಏನು ನೋಡಿದೆ ಹೋಗಿ ನಮ್ಮ ಅಣ್ಣಂಗೆ ಒಂದು ವಿಶ್ ಮಾಡಿಲ್ಲ ಅಂದ್ರೆ ಹೆಂಗೆ? ಅದು ಬರ್ತಡೇ ದಿನ ಮಾಡಿದೆ ನಾನು. ಮ್ಯೂಸಿಕ್ ಬಂತು, ಇಲ್ಲ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ನಾವು ಮಾತಾಡಂಗಿಲ್ಲ. ಬಾಯಿಗೆ ಜಿಪ್ ಹಾಕೊಂಡು ಹಿಂಗೆ ಮಲ್ಗೋದು. ಬಾಯ್.
ಊರಲ್ಲೆಲ್ಲ ಕೆಲಸ ಮಾಡಿ ಆ ಮಳೆ ವಾತಾವರಣ ಥಂಡಿ ಅನ್ನೋ ಥರದ್ರಲ್ಲಿ ಇದ್ದು ಇದ್ದು ಒಂದು ಕಡೆ ಚೈತು ಚಿಂಟುಗೂ ಸ್ವಲ್ಪ ಕೆಮ್ಮು ಶೀತ ಅನ್ನೋಂಗೆ ಶುರುವಾಗಿತ್ತು. ನಮಗಂತೂ ಮೈಕೈ ಎಲ್ಲ ನೋವು ಅನ್ನೋ ಥರ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿತ್ತು. ಮಲಗಿದ್ರೆ ಸಾಕು ನಿದ್ದೆ ಮಾಡೋಣ ಅಂತ ಅಂದ್ಕೊಂಡು ಎಷ್ಟು ಅವಾಗ ತಾನೇ ನಿದ್ದೆ ಮಾಡೋಣ ಅಂತೇಳಿ ಕಣ್ಮುಚ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯಲ್ಲ ಆಲ್ರೆಡಿ ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಲಾರಿ ದಬಾಕೊಂಬಿಟ್ಟಿದೆ, ಹೆಂಗಾಗಿದೆ ನೋಡು ಅಂತ ಹೇಳಿ. ನನಗೆ ಇದು ನೋಡಿದ ತಕ್ಷಣ ಹೆಂಗೆ ಗಾಬರಿ ಆಯಿತು ಅಂತಂದರೆ, ನಾವು ಡ್ರೈವರ್ ಅವ್ರು ಏನು ಡ್ರೈವಿಂಗ್ ಅವ್ರು ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ನಾವು ಪಕ್ಕದಲ್ಲಿರೋ ನಿದ್ದೆ ಹೋಗೋದು ಅಥವಾ ನಾವೆಲ್ಲ ಸೈಲೆಂಟ್ ಆಗೋದಾದರೆ ಅವ್ರಿಗೂ ಆ ನಿದ್ದೆ ಮೂಡ್ ಬಂದ್ಬಿಡುತ್ತೋ ಏನೋ ಅಂತ ಅದು ನೋಡಿ ನನಗೆ ಭಯ ಶುರುವಾಗಿ ನಾವು ನಿದ್ದೆನೇ ಮಾಡಲಿಲ್ಲ. ಅವ್ರ ಜೊತೆ ಮಾತಾಡ್ಕೊಂಡೇ ಬಂದ್ವಿ. ಆನಂತರ ಅಣ್ಣ ಇಲ್ಲಿ ಬೇಕ್ರಿ ಹತ್ರನೇ ಇದ್ದರು. ಬಟ್ ಅಕ್ಕ ಬಂದು ಮನೆಗೆ ಹೋಗೋಣ, ನಾನ್ ವೆಜ್ ಊಟ ಮಾಡೋಣ, ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ. ನಿನ್ನೆ ಎಲ್ಲ ಅದನ್ನೇ ತಿಂದಿದ್ದೀವಿ, ಮತ್ತೆ ಸುಸ್ತಾಗಿ ಬಂದಿದ್ದೀವಿ, ರೆಸ್ಟ್ ಮಾಡೋಣ, ಯಾವುದು ಬೇಡ ಅಕ್ಕ ಆರಾಮಾಗಿರಿ ಅಂತ ಅಂದೆ. ಬಟ್ ಅಷ್ಟಕ್ಕೆ ಅಕ್ಕ ಫುಲ್ ಮುಖ ಊದಿಸ್ಕೊಂಬಿಟ್ರು, ಆಯಿತು ನಾನು ಬರೋದಿಲ್ಲ ಹೋಗಿ ನಿಮ್ಮ ಮನೆಗೆ ಅಂತ. ಬಟ್ ಆದರೂ ಸಮಾಧಾನ ಮಾಡಿ ಅಣ್ಣಂಗೂ ವಿಶ್ ಮಾಡಿ ಹೊರಟ್ವಿ ನಾವು.
ಸರಿ, ಬಾಯ್ ಬಾಯ್ ಬಾಯ್.
ಟರ್ನ್ ಮಾಡೋ ಅಷ್ಟರಲ್ಲಿ ಟ್ರಾಫಿಕ್ ಜಾಮ್.
ಬಾಯ್ ಬಾಯ್. ಎಲ್ಲಿ ಭಾಗ್ಯಕ್ಕ ಇಲ್ಲ, ಒಳಗೆ ಹೋಗ್ಬಿಟ್ಟವ್ರೆ. ಬಾಯ್ ಬಾಯ್ ಅಜ್ಜು.
ಅಕ್ಕ ಯಾಕೋ ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಂತ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಮನೆಗೆ ನಾವು ಹೋಗೋಕ್ಕಾಗಿಲ್ಲ ಅಂತ. ಒಂದು ಅಂದರೆ ಅಕ್ಕ ಮನೆ 4th ಫ್ಲೋರಲ್ಲಿದೆ. ಇವಾಗ ನಮಗೆ ಫುಲ್ಲು ಒಂಥರ ಹೆಂಗೆ ಸುಸ್ತಾಗಿತ್ತು ಅಂದರೆ ನಮ್ಮ ಮನೆಗೆ ಹೋಗಿ ನಾವು ಮಲ್ಕೊಂಬಿಟ್ರೆ ಸಾಕಪ್ಪ ಅನ್ನೋ ಥರ ಅನಿಸ್ಬಿಡ್ತು. ಮತ್ತೀಗ ಅದು ಹೋದರೆ ಮನೆಗೆ ಹೋದರೆ ಇನ್ನು ಫಿಕ್ಸ್ ಅಕ್ಕ ರಾತ್ರಿ ಊಟ ಮಾಡ್ಕೊಂಡೇ ಹೋಗಬೇಕು, ನೀವು ಏನು ಹೋಗೋಂಗಿಲ್ಲ ಅಂತೇಳಿ ಹಿಡ್ಕೊಂಬಿಡ್ತಾರೆ ಅನ್ನೋದು ನನಗೆ ಗೊತ್ತಿತ್ತು. ನನಗೇನಂದರೆ ಅವರು ಸುಸ್ತಾಗಿ ಬಂದಿದ್ದಾರೆ, ನನ್ನ ಜೊತೆ ಅವರು ನನಗಿಂತ ಹೆಚ್ಚೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಕಾರಲ್ಲಿ ಕೂತು ಬಂದರೂ ಕೂಡ ಅಲ್ಲಿ ಊರಿಗೆ ಹೋದಾಗಿಂದ ಎಷ್ಟು ಕೆಲಸ ಮಾಡಿರ್ತೀವಲ್ವ, ಆ ಒಂದು ಟಯರ್ಡ್ ಫೀಲ್ ಅನ್ನೋದು ಇದ್ದೇ ಇರುತ್ತಲ್ವ. ಹಂಗಾಗಿ ಬೇಡ ರೆಸ್ಟ್ ಮಾಡಲಿ ಅಂತ ನಾನು ಅಂದ್ಕೊಂಡೆ. ಇಷ್ಟರಲ್ಲೇ ಅಕ್ಕ ಅವರು ಕೂಡ ಮನೆ ಚೇಂಜ್ ಮಾಡ್ತಾರೆ. ಆವಾಗ ನಾನು ಅದನ್ನೇ ಹೇಳಿದೆ, ನೆಕ್ಸ್ಟು ನೀವು ಮನೆ ಚೇಂಜ್ ಮಾಡಿದಾಗ ನಾನು ಇರೋದಕ್ಕೆ ಅಂತಲೇ ಖಂಡಿತ ಬರ್ತೀನಿ. ಅಂದರೆ ಸ್ಯಾಟರ್ಡೇ ಚೈತುದು ಸ್ಕೂಲ್ ಇರುತ್ತೆ, ಮುಗಿಸ್ಕೊಂಡು ಬಂದು ಒನ್ ನೈಟ್ ಇದ್ದು ನಾನು ಸಂಡೇ ರಿಟರ್ನ್ ವಾಪಸ್ ಬರ್ತೀನಿ ಅಂತಲೇ ಹೇಳಿಬಿಟ್ಟು ಬಂದೆ. ಬಟ್ ಆದರೂ ಅಕ್ಕನಿಗೆ ಸಮಾಧಾನ ಆಯಿತೋ ಇಲ್ಲ ಗೊತ್ತಿಲ್ಲ, ಬಟ್ ಅವರು ಅಷ್ಟು ಹ್ಯಾಪಿಯಾಗಿ ನಮ್ಮನ್ನು ಕಳಿಸ್ಕೊಡ್ಲಿಲ್ಲ, ಅದೊಂದು ಬೇಜಾರಾಯಿತು.
ಅಕ್ಕ ಯಾಕೆ ಈ ಥರ ಬೇಜಾರು ಮಾಡ್ಕೊಂಬಿಟ್ರಲ್ಲ ಅಂತ. ಏನೂ ಮಾಡೋಂಗಿಲ್ಲ, ಕೆಲವೊಂದು ಟೈಮಲ್ಲಿ ನಾವು ಅಂದ್ಕೊಳ್ಳೋದೇ ಒಂದು ರೀತಿ ಇರುತ್ತೆ, ಬಟ್ ಅವ್ರು ಅಂದ್ಕೊಳ್ಳೋದೇ ಒಂದು ರೀತಿಯಾಗಿರುತ್ತೆ. ಬಟ್ ಆದರೂ ನಮ್ಮ ಮನೇಲೇನು ಹಾಗೆಲ್ಲ ನಾವಾಗಲಿ ನಮ್ಮ ಅಕ್ಕ ಆಗಲಿ ಒಬ್ರಿಗೊಬ್ರು ಆ ಥರ ಮುಖ ತಿರ್ಸೋದೆಲ್ಲ ಏನೂ ಇಲ್ಲ. ನಾವಿಬ್ಬರು ಅದನ್ನೇ ಮಾತಾಡ್ಕೊಂಡಿರೋದು. ಏನೇ ಇದ್ರೂ ಡೈರೆಕ್ಟಾಗಿ ಓಪನ್ನಾಗಿ ಮಾತಾಡ್ಕೊಂಬಿಡ್ಬೇಕು. ನಮ್ಮಲ್ಲಿ ತಪ್ಪಾಗ್ಬೋದು ಅಥವಾ ಅವರಲ್ಲೂ ತಪ್ಪಾಗ್ಬೋದು. ಅದನ್ನು ನಿನ್ನಿಂದ ಹಿಂಗಾಯಿತು ಅಥವಾ ನೀವು ಹಿಂಗೆ ಮಾಡಿದ್ರಿ ಅಂತ ಹೇಳ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ತಿದ್ಕೊಂಡು ಹೋಗೋಣ. ಆವಾಗ ಸಂಸಾರ ಚೆನ್ನಾಗಿರತ್ತೆ, ಚೆನ್ನಾಗಿ ಹೋಗುತ್ತೆ ಅಂತ.
ಓಕೆ ಫ್ರೆಂಡ್ಸ್, ಈಗ ಒನ್ ಬೈ ಒನ್ ಕೆಲಸಗಳಾಗ್ತಾ ಇದೆ. ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದೆ. ರೈಸು ಮತ್ತು ರಸಮ್ ಮಾಡೋಣ ಅಂತ ಹೇಳಿ ಬೇಳೆ ಟೊಮೆಟೊ ಬೇಯೋದಕ್ಕೆ ಇಟ್ಟಿದ್ದೆ. ರೈಸು ಕೂಡ ಆಗಿದೆ, ಈಗ ಬೇಳೆ ಟೊಮೆಟೊನೂ ಆಗಿದೆ. ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಜೀರಿಗೆ ಮೆಣಸೆಲ್ಲ ಹಾಕಿ ಒಗ್ಗರಣೆ ಮಾಡಿದರೆ ರಸಮ್ ಆಯಿತು. ಮಕ್ಳಿಗೆ ಇಬ್ಬರಿಗೂ ಕೂಡ ಶೀತ, ನೆಗಡಿ, ಕೆಮ್ಮು, ಜ್ವರ ಎಲ್ಲ ಥರನೂ ಶುರುವಾಗ್ಬಿಟ್ಟಿದೆ. ಅಲ್ಲಂತೂ ನಾವು ಊರಿಗೆ ಹೋದಾಗಿಂದ ಬರೀ ಮಳೆ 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 ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ನೋ ಥರ ಅನಿಸ್ಬಿಡ್ತು. ಹಂಗಾಗಿ ಅಲ್ಲಿನ ನೀರಿಗೂ ಮತ್ತು ಮಳೆಗೂ ವೆದರ್ಗೂ ಎಲ್ಲ ಕೂಡ ಮಕ್ಕಳಿಗೆ ಸ್ವಲ್ಪ ಏನಂತ ಹೇಳ್ತಾರೆ, ಚೇಂಜ್, ವೆದರ್ ಚೇಂಜ್, ಜೊತೆಗೆ ನೀರು ಕೂಡ ಚೇಂಜು. ಹಾಗಾಗಿ ಸ್ವಲ್ಪ ಇಬ್ಬರಿಗೂ ಇನ್ಫೆಕ್ಷನ್ ಥರ ಅಂತ ಆಗಿದೆ. ಈಗ ಅವ್ರಿಗೆ ಮೆಡಿಸಿನ್ಸ್ ಎಲ್ಲ ಹಾಕಿ ಒಂಚೂರು ಊಟ ಕೊಟ್ಬಿಟ್ಟು ಮಲಗ್ಸೋಂಥದ್ದಷ್ಟೇ. ಟೈಮ್ ಇವಾಗ 9 ಗಂಟೆಗೆ ಇನ್ನೊಂದು 5 ನಿಮಿಷ ಇದೆ. ನನ್ನ ಲಗೇಜ್ ನೋಡಿದರೆ ನನಗೆ ಇದೆಲ್ಲ ಯಾವಾಗಪ್ಪ ಎತ್ತಿಡ್ತೀನಿ ಅನ್ನಿಸ್ತಾ ಇದೆ. ಸುಸ್ತಾಗ್ತಾಯಿದೆ ನನಗೆ ಫುಲ್ ಟಯರ್ಡ್ ಫೀಲ್ ಆಗ್ತಾಯಿದೆ ನೋಡ್ತಾ ಇದ್ದರೆ. ಇಷ್ಟು ಲಗೇಜ್ ಇದೆ, ಇವೆಲ್ಲ ನಾನು ಯಾವಾಗ ತೆಗೆಯೋದು? ಇದು ಭಾಳ ಕೆಲಸ ಇದೆ. ಹಾಗೆ ಇದು ಸೊಪ್ಪು ನಾನು ಮತ್ತು ಅಕ್ಕ ಇಬ್ಬರು ತೊಗೊಂಡ್ವಲ್ಲ, ಬೆರಕೆ ಸೊಪ್ಪು ಅಂತ ಹೇಳಿ ಫುಲ್ಲು ಎಲ್ಲ ಮಿಕ್ಸ್ ಇರೋವಂಥದ್ದು. ಹಾಗಾಗಿ ಈಗ ಇದನ್ನು ಫ್ರಿಜ್ಜಿಗೆ ಇಟ್ಬಿಟ್ಟು ಸ್ವಲ್ಪ ಈರುಳ್ಳಿ ಎಲ್ಲ ಬಿಡಿಸಿರೋವಂಥದ್ದಿತ್ತು. ಸಿಪ್ಪೆ ಬಿಡಿಸದೇ ಇರೋದನ್ನೆಲ್ಲ ಅವ್ರ ಅಕ್ಕನಿಗೆ ಕೊಟ್ಟು ಕಳಿಸಿದ್ವಿ. ಬಿಡಿಸಿರೋವಂಥವನ್ನ ಅವ್ರು ತೊಗೊಂಡೋಗ್ಲಿಲ್ಲ, ಇಲ್ಲೇ ಇಟ್ಟೋದ್ರು. ಹಾಗಾಗಿ ಅದನ್ನು ನಾನು ತೊಗೊಂಬಂದೆ. ಈಗ ಅದನ್ನೆಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು ಒಂದಷ್ಟು ಬಟರ್ ಫ್ರೂಟು ಕೂಡ ಇದೆ, ಹಣ್ಣಾಗಿರುವಂಥದ್ದು. ಹಣ್ಣಾಗಿರೋದು ಈ ಸರಿ ಈ ಥರ ಕಲರ್ ಆಲ್ರೆಡಿ ತೋರಿಸ್ತಾ ಅನಿಸುತ್ತೆ. ಇದು ಪರ್ಪಲ್ ಬ್ಲ್ಯಾಕ್ ಆದಂಗೆ ಆಗುತ್ತೆ ಕೆಲವೊಂದು ಹಣ್ಣಾದರೆ ಈ ಥರ, ಕೆಲವೊಂದು ಗ್ರೀನೇ ಇರುತ್ತೆ. ಹೀಗೆ ಕೆಮ್ಮು ಕೂಡ ಚಿಂಟು ಶುರುವಾಗಿದೆ. ಇವಾಗ ಅವರಿಗೆಲ್ಲ ಊಟ ಕೊಟ್ಟು ಸ್ವಲ್ಪ ಎಷ್ಟು ಸಾಧ್ಯ ಈಗ ಅಷ್ಟು ಮಾತ್ರ ಎತ್ತಿಟ್ಬಿಟ್ಟು ನಾನು ಮಲ್ಕೊಂಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಸ್ಕೂಲು, ಮಕ್ಕಳಿಗಿನ್ನ ಸ್ಕೂಲಿಗೆ ಕಳಿಸ್ಬೇಕು, ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಇನ್ನೆಲ್ಲ ಸುಮಾರು ಕೆಲಸಗಳಿದೆ. ಹಾಗಾಗಿ ನಾನು ಕೂಡ ಮಲಗಿದ್ದು ಬೆಳಗ್ಗೆ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಎಷ್ಟಾಗತ್ತೆ ಅಷ್ಟು ಮಾಡಿಬಿಟ್ಟು ಮಲ್ಗೋಂಥದ್ದು. ಫೈನಲಿ ಮುಗೀತು ಊರಿನ ಕೆಲಸ, ಹಬ್ಬ ಹೋಗಿದ್ದು, ಪೂಜೆ ಎಲ್ಲ ಕೂಡ ಮುಗೀತು. ಇವತ್ತಿಗೆ ಊರಿನ ವ್ಲಾಗು ಕೂಡ ಎಂಡ್ ಆಗುತ್ತೆ ಇವತ್ತಿಂದ. ನಾಳೆಯಿಂದ ನಮ್ಮ ಡೈಲಿ ರೊಟೀನ್ ಲೈಫ್ ಸ್ಟೈಲ್ ಏನಿರುತ್ತೆ ನಮ್ಮ ಬೆಂಗಳೂರಲ್ಲಿ ಆ ಒಂದು ರೀತಿಯಾಗಿ ಹೋಗುತ್ತೆ. ಸುಮಾರು ಕೆಲಸಗಳು ಎಲ್ಲ ಇನ್ನೂ ಪೆಂಡಿಂಗ್ ಇದೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಇನ್ನು ಏನೇನಿದೆ ಎತ್ತ ಎತ್ತ ಅಂತ. ಮಾಡ್ತಾ ಇದ್ದರೆ ಬರೋದು ಕೆಲಸಗಳು ಯಾವ್ದ್ಯಾವುದು ಅಂತ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಾಳೆಯಿಂದ ಶುರು ಮಾಡೋಣ.
ಫ್ರೆಂಡ್ಸ್, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡಬೇಕನ್ನೋ ಐಡಿಯಾ ನಿಜ ಇರಲಿಲ್ಲ, ಯಾಕಂದರೆ ಅಷ್ಟು ಬ್ಯುಸಿ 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 ಇದ್ದೀನಿ, ಏನು ಎತ್ತ ಅಂತ ಹೇಳಿ ಹಾಗೆ ಹೋಗ್ತಾ ಹೋಗ್ತಾ ವ್ಲಾಗಲ್ಲೇ ಶೇರ್ ಮಾಡ್ತಾ ಹೋಗ್ತೀನಿ. ಬಟ್ ಇವಾಗ ಯಾಕೆ ವ್ಲಾಗ್ ಶುರು ಮಾಡಿದೆ ಅಂದರೆ, ನೋಡಿ ಹೆಲ್ಪ್ ಮಾಡೋಕ್ಕೆ ಅಂತ ಬಂದಿದ್ದ ಮಗಳು ಬಿಟ್ಟು ಹೋಗ್ತಾ ಇದ್ದಾಳೆ.
ಅಷ್ಟೇ ನನ್ನ ಹೆಲ್ಪು.
ಅದು ಕಾಯಿ ಸುಲಿಯ ತಂದಿದ್ಯಾ?
ಒಳಗಿಟ್ಟೆ, ರೂಮಲ್ಲಿ ಇಟ್ಟೆ ವಾಪಸ್.
ಇಲ್ಲಿ ಇಡೋದದು, ಈ ಕಡೆ ಇಡವ ರೂಮ್ಗೆ ಅಂತ. ಈಗ ನಮ್ಮ ಕೆಲಸ ಇದು ಫುಲ್ಲು ಕೆಲಸ ಕೆಲಸ ಕೆಲಸ. ಏನು ಮಾಡ್ತೀರಾ ಹೇಳಿ, ಎಲ್ಲ ಮಾಡೋದೇ ಆಗೋಗುತ್ತೆ. ಸುಮಾರು ಆರ್ಡರ್ ಇದ್ದಾವೆ. ಹಾಂ, ಹೊರಟ್ಯಾ? ಹ್ಞೂ, ಬೀಗ ಎಲ್ಲಿಟ್ಟೆ ನಾನು?
ಬ್ಯಾಗ್ ಕೋತಿ ಬರುತ್ತೆ ವಾಪಸ್.
ಹಾಂ, ಕೋತಿಗಳ್ದೊಂದು ಭಯ, ಅದು ಬೇರೆ. ಹಾಗಾಗಿ ನಾನು ಡೋರ್ ಕ್ಲೋಸ್ ಮಾಡಿಕೊಂಡೇ ಇರಬೇಕು, ಇಲ್ಲಾಂದರೆ ಇಲ್ಲೂ ಕ್ಲೀನ್ ಮಾಡು, ಅಲ್ಲೂ ಕ್ಲೀನ್ ಮಾಡು, ಎಲ್ಲ ಕ್ಲೀನ್ ಮಾಡು, ನೀಟ್ ಮಾಡು. ಮನೇನ ನೀಟಾಗಿ ಹೀಗೆ ತಣ ತಣ ಅಂತ ಹೊಳೆಯೋ ಥರ ಇಟ್ಟಿರ್ತೀನಿ. ನೆನ್ನೆ ಏನಂದರೆ ನನಗೆ ಬರೀ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್, ಬರೀ ಅದೇ ಆಗ್ತಾಯಿತ್ತು. ಊರಿಂದ ಬುಧವಾರ ಬಂದ್ವಿ. ನನಗೆ ಗುರುವಾರ ಒಂದಿನ ರೆಸ್ಟ್ ಮಾಡಿದೆ, ಯಾಕಂದರೆ ಅವು ಏನೇನು ತೊಗೊಂಬಂದಿದ್ವಿ ಎಲ್ಲನೂ ಕೂಡ ಅದೆಲ್ಲ ಎತ್ತಿಡೋ ಅಂಥದ್ದೇ ಇರುತ್ತಲ್ವ, ಫುಲ್ ಕಂಪ್ಲೀಟ್ ಅದನ್ನೆಲ್ಲ ಎತ್ತಿಡು, ಕ್ಲೀನ್ ಮಾಡು ಅನ್ನೋದೇ ಆಯಿತು. ಇನ್ನು ಶುಕ್ರವಾರ ನಮ್ಮ ಪಕ್ಕದ ಮನೆ ಆಂಟಿ ಏನಿದ್ದಾರೆ ಅವರ ಸೊಸೆಯವ್ರದ್ದು ಸೀಮಂತ, ನಾಳೆ ಸೋಮವಾರ ಅವ್ರದ್ದು ಸೀಮಂತ ಇದೆ. ಹಾಗಾಗಿ ಆಂಟಿಗೆ ನಾನು ಮಾಡೋ ಚಕ್ಲಿ, ಕೋಡ್ಬಳೆ ಇದೆಲ್ಲ ಆಂಟಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಅವರು ಅಂದರು, ಸುಷ್ಮಾ ನೀನೇ ಚಕ್ಲಿ ಮಾಡಿಕೊಡ್ಬೇಕು, ಇನ್ನೆಲ್ಲ ಆಲ್ಮೋಸ್ಟ್ ನಾವು ಮಾಡ್ಕೊಂಡಿದ್ದೀವಿ, ಚಕ್ಲಿ ಒಂದು ನೀನು ಮಾಡಿಕೊಡ್ಬೇಕು ಅಂದರು. ಶುಕ್ರವಾರ ನನಗೂ ಸ್ವಲ್ಪ ವಾಶ್ ಮಾಡಿದ ಬಟ್ಟೆ ಎಲ್ಲ ಏನಿತ್ತು ಅದನ್ನೆಲ್ಲ ಒಣಗಾಕ್ಬಿಟ್ಟು ನೀಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲನೂ ರೆಡಿ ಮಾಡಿ ಆಂಟಿ ಮನೆಗೆ ಹೋಗಿ ಚಕ್ಲಿ ಮಾಡಿದ್ದಾಯಿತು. ನಿನ್ನೆ ಶನಿವಾರ ಮತ್ತೆ ಕೋಡ್ಬಳೆ ಮಾಡಬೇಕಾಗಿತ್ತು, ಕೋಡ್ಬಳೆ ಮಾಡಿದ್ವಿ. ಆ ನಂತರ ಇದು ಪುರಿ ಉಂಡೆ ಬರುತ್ತೆ ನೋಡಿ, ಪುರಿ ಉಂಡೆ ಸ್ಟಾರ್ಟಿಂಗ್ ಒಂದೆರಡು ಗೋಪುರ ಥರ ಎಲ್ಲ ಮಾಡಿದ್ವಿ, ಚೆನ್ನಾಗಿ ಬಂತು. ಆಮೇಲೆ ಏನಾಯಿತು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಉಂಡೆಗಳ ಥರ ಮಾಡಿಬಿಟ್ಟು ಬಂದವ್ರಿಗೆಲ್ಲ ಕೊಡೋದಕ್ಕೆ ಅಂತ ಹೇಳಿ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಹೋದ್ವಿ. ಆಂಟಿ, ಆಮೇಲೆ ಇನ್ನೊಬ್ಬರು ನಮ್ಮ ಭಾಗ್ಯಮ್ಮ ಆಂಟಿ, ಆಮೇಲೆ ಆಂಟಿ ಮನೆ ರಿಲೇಷನ್ಸ್ ಎಲ್ಲರೂ ಇದ್ದರು. ನಾನು ಬ್ಲಾಗೆಲ್ಲ ಅದಕ್ಕೆ ಮಾಡೋಕ್ಕೆ ಹೋಗಿಲ್ಲ, ನಾನು ಫುಲ್ ಆಂಟಿ ಮನೆ ಅನ್ನೋ ಥರನೇ ಓಡಾಟ ಆಗೋಗ್ಬಿಟ್ಟಿತ್ತು. ಕಡಲೆಪುರಿದು ಉಂಡೆ ಮಾಡೋಣ ಅಂತ ಹೋಗಿ ಅದು ಉಂಡೆ ಆಗಿಲ್ಲ, ಎಲ್ಲ ಪುಡಿ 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 ಆಗೋಯಿತು. ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ಬಂತು. ನಾವೇನು ಮಾಡಿದ್ವಿ, ಜಾಸ್ತಿ ಕ್ವಾಂಟಿಟಿಗೆ ಬೆಲ್ಲದ ಪಾಕನ ಮಿಕ್ಸ್ ಮಾಡಿಬಿಟ್ಟು ಬೇಗ ಬೇಗ ಉಂಡೆ ಕಟ್ಟೋಣ ಅಂತ ಹೋದ್ವಲ್ಲ, ಅದು ಪಾಕ ತಣ್ಣಗೆ ಆಗ್ತಾ ಇದ್ದಂಗೆ ಎಲ್ಲ ಉದುರೋಗೋಕೆ ಶುರುವಾಗೋಯಿತು. ಹಾಗಾಗಿ ಆ ಉದುರೋಗಿರೋದಕ್ಕೇ ಸ್ವಲ್ಪ ಏನದು ಪೇಪರ್ ಅವಲಕ್ಕಿ ಬರುತ್ತಲ್ಲ, ಅದು ಕೊಬ್ಬರಿ ಎಲ್ಲನೂ ತುಪ್ಪದಲ್ಲಿ ಒಗ್ಗರಣೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬಂದವ್ರಿಗೆಲ್ಲ ಕೊಡೋಕ್ಕಾಗತ್ತೆ ಅಂತ ಹೇಳಿ ಒಂದು ಪ್ಯಾಕಲ್ಲಿ ಆ ಥರ ಪ್ಲ್ಯಾನ್ ಮಾಡಿ ಅದನ್ನು ಮಾಡಿದ್ವಿ.
ಆಮೇಲೆ ಎಲ್ಲ ಕೆಲಸ ಮುಗಿಸಿ ನನಗೆ ಇನ್ನು ನಾಳೆಗೆ ಆರ್ಡ್ರ್ ಇತ್ತು. ಸುಮಾರು ಮಿಲ್ಕ್ ಮಾಲ್ಟ್ ಆರ್ಡ್ರ್ ಇದ್ದಾವೆ, ರಾಗಿ ಮಾಲ್ಟ್ ಇದೆ. ರಾಗಿ ಮಾಲ್ಟು ಪಾಪ ಆಂಟಿ ಬಂದು ಮಾಡಿಕೊಟ್ರು ಅವರು. ಆಮೇಲೆ ಮಸಾಲ ಸಾಂಬಾರು ಪುಡಿ, ಮಸಾಲ ಸಾಂಬಾರು ಪುಡಿ ಅಂತೂ ಪ್ರತಿ ಒಬ್ರಿಗೂ ಇಷ್ಟ ಆಗೋಗಿದೆ. ಎಲ್ಲರೂ ಕೂಡ ನಂಗೆ ತುಂಬ ಹೆಲ್ಪ್ ಆಗ್ತಿದೆ ಸುಷ್ಮಾ, ನಿಜವಾಗ್ಲೂ ನಮಗೆ ಅಂದರೆ ಕೆಲ್ಸಕ್ಕೆ ಹೋಗೋರಿಗೆ, ಜೊತೆಗೆ ಈಗ ನಮಗೇನಂದರೆ ಹೊಸ್ದಾಗಿ ಮದುವೆ ಆಗಿರೋರಿಗೆ ಚಕ್ಕೆ ಲವಂಗ ಮೆಣಸು ಇದೆಲ್ಲ ಹಾಕಿ ನಾವು ಜಾಸ್ತಿ ಕ್ವಾಂಟಿಟಿಲಿ ಅಡುಗೆ ಮಾಡಬೇಕಾದ್ರೆ ಗೊತ್ತಾಗ್ತಾ ಇರಲಿಲ್ಲ. ಎಷ್ಟೋ ಹೆಲ್ಪ್ ಆಗ್ತಿದೆ ಅಂತ ಪ್ರತಿಯೊಬ್ಬರು ಇವಾಗ ಒಂದೊಂದು ಕೆಜಿ ಅರ್ಧ ಅರ್ಧ ಕೆಜಿ ಈ ಥರ ಆರ್ಡ್ರ್ ಕೊಟ್ಟಿದ್ದಾರೆ. ಅದಕ್ಕೆ ನಿನ್ನೆ ನಾನು ಹುರಿಯೋಕ್ಕೆ ಅಂತ ಹೇಳಿ ಕೂತೆ. ಕೂತ್ಕೊಂಡಿದ್ದ ತಕ್ಷಣ ಕರೆಂಟ್ ಹೋಯಿತು. ಓಕೆ, ಕರೆಂಟ್ ಬರುತ್ತೆ ಅಂತ ವೆಯ್ಟ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕರೆಂಟ್ ಬಂತು. ಹುರಿಯೋದಕ್ಕೆ ಅಂತ ಶುರು ಮಾಡಿದೆ. ಆಮೇಲೆ ನೋಡಿದ್ರೆ ಸಿಲಿಂಡ್ರ್ ಖಾಲಿ ಆಗೋಯಿತು. ನಮ್ಮನೇಲಿ ಬೇರೆ ನಮ್ಮ ಮನೇಲೂ ಬೇರೆ ಇದ್ದಿದ್ದು ಸಿಲಿಂಡ್ರು ಒಂದು ನಮ್ಮ ಫ್ರೆಂಡ್ ಒಬ್ಬರು ಇಸ್ಕೊಂಡು ಹೋಗಿದ್ರು, ಒಂದು ನಾವು ಯೂಸ್ ಮಾಡ್ತಾಯಿದ್ವಿ, ಇನ್ನೂ ಒಂದಿತ್ತು, ಅದು ಖಾಲಿ ಆಗೋಯಿತು. ಅಯ್ಯೋ, ಆಮೇಲೆ ನಾನು ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಹೋಗಿ ತೊಗೊಬಂದಿದ್ದಾಯಿತು. ಹೆಂಗೆ ಅಂತ ಅಂದರೆ ಫ್ರೆಂಡ್ಸ್, ನನಗೊಂದು 3 ಡೇಸಿಂದನೂ ಬರೀ ಕೆಲಸ ಕೆಲಸ, ಕ್ಲೀನಿಂಗ್ ಕೆಲಸ, ಆಮೇಲೆ ಇಲ್ಲಿ ಬಾ ಅಲ್ಲಿ ಹೋಗು, ಇದು ಮಾಡು ಅದು ಮಾಡು ಅಂತ. ಓಕೆ, ಎಲ್ಲ ಮುಗೀತಪ್ಪ, ಇವಾಗ ಆರಾಮ್ಸೆ ಕೂಲಾಗಿ ಕೂತ್ಕೊಂಡು ಮಿಲ್ಕ್ ಮಾಲ್ಟ್ ಜೊತೆಗೆ ಮಸಾಲ ಸಾಂಬಾರು ಪುಡಿ ಪ್ರಿಪೇರ್ ಮಾಡೋಣ ಅಂತ ಕೂತ್ಕೊಂಡ್ರೆ ಅದು ನೋಡಿದ್ರೆ ನಿನ್ನೆ ಪೂರ್ತಿ ಹಾಗಾಗಿ ರಾತ್ರಿ ಒಂದು 12 ಗಂಟೆವರೆಗೂ ಟೈಮ್ ತೊಗೊಳ್ತು. ಬೆಳಗ್ಗೆ ನಾನು ಪೌಡ್ರು ಮಾಡೋಕ್ಕೆ ಕಳಿಸಿದ್ದೆ, ಪೌಡ್ರ್ ಆಗಿದೆ. ಇವಾಗ ಒಂದು ಕಡೆ ಮಿಲ್ಕ್ ಮಾಲ್ಟ್ ಪ್ಯಾಕ್ ಆಗಬೇಕು, ಹಾಗೆ ಇನ್ನೊಂದು ಕಡೆ ಮಸಾಲ ಸಾಂಬಾರು ಪುಡಿ ಅರ್ಧ ಅರ್ಧ ಕೆಜಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ನಾನು ಎಲ್ಲರಿಗೂ 200 ಗ್ರಾಮ್ ಅಷ್ಟೇ ಮೆನ್ಷನ್ ಮಾಡಿದ್ದೆ. ಬಟ್ ಎಲ್ಲರೂ ಇವಾಗ ಏನಂತಂದರೆ, ಸುಷ್ಮಾ ನಮಗೆ ಅರ್ಧ ಅರ್ಧ ಕೆಜಿ ಕೊಟ್ಬಿಡಿ ನೀವು, 200 ಗ್ರಾಮ್ ಬೇಡ, ಅರ್ಧ ಕೆಜಿ ಪ್ಯಾಕ್ ಅಂತ. ಹಾಗಾಗಿ ಓಕೆ, ಒಂದು ಅರ್ಧ ಅರ್ಧ ಕೆಜಿ ಪ್ಯಾಕ್ ಮಾಡೋಣ ಅಂತ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಸದ್ಯ ಕೋತಿ ಗೀತಿ ಯಾವುದೂ ಇಲ್ಲ ನಮ್ಮ ಪುಣ್ಯಕ್ಕೆ. ನನಗದೇ ಭಯ, ಕೋತಿಗಳಿರುತ್ತೆ ಏನೋ ಎತ್ತ ಅಂತ. ನಮ್ಮ ಮಸಾಲ ಸಾಂಬಾರು ಪುಡಿ ಇವತ್ತು ಇದೇ ಪೌಡ್ರು ಹಾಕಿ ನಾನು ಹೆಣ್ಕಾಯಿ ಮಾಡಿದ್ದೆ. ಯಾಕಂದರೆ ಫಸ್ಟು ನಾನು ನಿಮ್ಮೆಲ್ಲರಿಗೂ ಕಳ್ಸೋಕ್ಕೂ ಮುಂಚೆ ನಾವು ಮನೇಲಿ ಮಾಡಿ ತಿಂದು ಓಕೆ ಈ ಸರಿ ಕರೆಕ್ಟಾಗಿ ಬಂದಿದೆ ಅಂತಲೇ ಮಾಡೋದು. ಯಾಕಂದರೆ ಯಾವಾಗಲೂ ಒಂದೇ ರೀತಿಯಾಗಿ ಹದ ಇರಬೇಕಲ್ವ, ಹುರಿಬೇಕಾದ್ರೆ ಒಂಚೂರು ವ್ಯತ್ಯಾಸ ಆದರೂ ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಟೇಸ್ಟ್ ಮಾಡಿ ಆಯಿತು, ಸೂಪರಾಗಿ ಮಾಡಿದ್ದೀನಿ. ಈಗ ಹಂಗೆ ಒಂದ್ಸರಿ ಪೌಡ್ರು ತೋರಿಸ್ಬಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು ಮಸಾಲ ಸಾಂಬಾರು ಪೌಡರ್. ಈಗ ಜಸ್ಟ್ ಮೇಲೆ ವೇಲೆಲ್ಲ ಮುಚ್ಚಿಟ್ಟು ಹೋಗಿದ್ದೆ, ಇದ್ರ ಮೇಲೆ ಒಂದು ದುಪ್ಪಟ ಮುಚ್ಚಿಟ್ಟು ಹೋಗಿರ್ತೀನಿ. ಈಗ ಜಸ್ಟು ಫ್ರೆಶ್ಶಾಗಿ ಮಾಡಿರುವಂತಹ ಮಸಾಲ ಸಾಂಬಾರು ಪೌಡರ್ ಇದು.
ಟೇಸ್ಟು, ಘಮ, ಅರೋಮ ಎಲ್ಲನೂ ಕೂಡ ಸೂಪರಾಗಿದೆ. ಇದರಲ್ಲಿ ಪ್ರತಿಯೊಂದು ನಾವೇ ಆ್ಯಡ್ ಮಾಡಿರೋದ್ರಿಂದ ನೀವೇನು ಸ್ಪೈಸಸ್ ಹಾಕೋ ಹಾಗೆ ಇಲ್ಲ. ಜಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಳ್ಳಿ ಸಾಕು. ಇಷ್ಟು ಹಾಕೊಂಡು ನೀವು ಪೌಡ್ರ್ ಹಾಕ್ಬಿಟ್ಟು ಕಾಯೆಲ್ಲ ಹಾಕಿ ರುಬ್ಬಿಟ್ಟು ಎಣ್ಗಾಯಿ ಆದರೂ ಮಾಡಿ, ಮೊಳಕೆ ಕಾಳು ಸಾರಾದರೂ ಮಾಡಿ, ಮಟನ್ ಸಾರಾದರೂ ಮಾಡಿ, ಚಿಕನ್ ನಾಟಿ ಕೋಳಿ ಸಾಂಬಾರು ಅದಾದರೂ ಮಾಡಿ, ಎಲ್ಲ ಆಗುತ್ತೆ. ನಂದೇನು ಪ್ರಾಬ್ಲಮ್ ಅಂದರೆ ಊರಿಗೆ ಹೋಗ್ಬೇಕಾದ್ರೆ ಕಂಪ್ಲೀಟ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸುಮಾರು ಆರ್ಡ್ರುಗಳಿತ್ತು, ಟೈಮ್ ತೊಗೊಂಡಿದ್ದೆ ನಾನು ಈ ಥರ ಹೊರಗಿರೋದ್ರಿಂದ 1 ವೀಕ್ ಟೈಮ್ ಕೊಡಿ ಅಂತ. ಅವರಿಗೋಸ್ಕರ ಈಗ ಇಲ್ಲಿ 9 kg prepare ಮಾಡಿದ್ದೀನಿ. ಅದರಲ್ಲಿ 5 kg order ಇದೆ, 5 kg order ಹೋಗುತ್ತೆ. ಇನ್ನು 4 kg extra ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅಮ್ಮ ಮನೆ ಹತ್ರ ಇರೋರಿಗೆ 1 kg ಬೇಕಂತೆ, ಇನ್ನೊಂದು 3 kg ಉಳಿಯುತ್ತೆ. ಯಾರೆಲ್ಲ ಆರ್ಡ್ರ್ ಮಾಡ್ತೀರಾ ಅವರಿಗೆ ಕಳಿಸ್ಕೊಡ್ತೀನಿ, ಓಕೆನಾ? ಈಗಿಷ್ಟು ಜರಡಿ ಆಡಿ ಪ್ಯಾಕ್ ಮಾಡಬೇಕು. ಓಕೆ, ಈ ಥರ ಇದೆ. ನಾನು ಮನೆಗೆ ತೊಗೊಂಡೋಗಿ ಟೇಸ್ಟ್ ನೋಡಿಕೊಂಡು ಚೆನ್ನಾಗಾಗಿರೋದಕ್ಕೆ <laughs> ತೊಗೊಂಬಂದೆ. ಎಲ್ಲ ಕೆಲಸ ಮಾಡೋಣ, ಪಟ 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 ಅಂತ ಮಾಡೋಣ. ಟೈಮ್ ಈಗ 10 ಗಂಟೆ ಆಯಿತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಕಳಶ ತೆಗಿಬೇಕಾಗಿತ್ತು, ತೆಗಿಯೋಕ್ಕೆ ಆಗಿಲ್ಲ. ಏನೋ ಹಠ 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 ಅಂತ ಇದ್ದೀರಾ?
ಏನೋ ಬೈತಾ ಇದ್ದೀರಾ ಅನ್ಕೊಂಡ್ರಂತೆ.
ನಮ್ಮ ಅಪ್ಪಂಗೆ ಭಯನ ಅಂತ. ಮಗ ಬೆರಳು ಹಾಕು ಮಗನ, ಇವಾಗ ಒಣಗೈತಲ್ಲ ಅಷ್ಟು.
ಮುಚ್ಚ, ಏನಾಗಲ್ಲ ಅದು, ಬಿಡು ಅದನ್ನು. ಹಾ, ಬಿಡು ಬಿಡು, ಅದು ಮುಟ್ಬೇಡ.
ಏನಕ್ಕಿತ್ತು ನಂಗೆ ಅದು
ನಿತಿನ್ ಆಯ್ತು, ಏನೋ
ಹಾಂ
ಮುಚ್ಚೋಣ.
ಮಾಡ್ಕೋ.
ಹ್ಞೂ ಸರಿ ಬಿಡು.
ಇನ್ನೂ ಎದ್ದಿದೆ ಸ್ವಲ್ಪ ಅಂತ.
ಖಾರ ಗೀರ ಎಲ್ಲ ಮುಟ್ಸಿದ್ರೇನೆ ಅದು, ಮುಟ್ಟಿದ್ರೂ ಹೋಗಲ್ಲ.
ಹೌದಾ? ಅದೆಲ್ಲ ಕಂಪ್ಲೀಟ್ ವಾಸಿಯಾಗಿತ್ತಲ್ಲ, ಮತ್ತೆ ಯಾಕೆ ದೊಳ್ತು?
ಬಿಸಿ ಖಾರ.
ಏನು?
ಅದು ಮಿಸ್ಟೇಕ್ ಇಲ್ಲ, ಕವರ್ ಒಂಚೂರು ಹೊರಗಡೆ ಬಂದೈತಲ್ಲ ತಾನೇನೋ ಹಿಂಗಂದ್ರೆ ಅದು ಹೊರಗಡೆ ಬಂದ್ಬಿಡ್ತು.
ಉಂಟು ಬಿದ್ದ.
ಯಾವ ಪಿಲ್ಲೋ ಕವರು?
ಅಯ್ಯೋ, ಹೆಂಗೆ ಹೇಳೋದು?
ನಮ್ಮ ಮನೆ ಫುಲ್ ಚೇಂಜ್ ಚೇಂಜ್ ಇವಾಗ. ಶೂ ರ್ಯಾಕೆಲ್ಲ ಆಚೆ ಹೋಗಿದೆ, ಸೋಫಾ ಎಲ್ಲ ಮತ್ತೆ ಹಾಂ ಹಾಲ್ ದೊಡ್ಡದಾಗಿದೆ ಇವಾಗ.
ದೊಡ್ಡದಾಗಿ ಹೋಗಿ.
ನಮ್ಮ ಮನೆ ಹಾಲ್ ಫುಲ್ ಕಂಪ್ಲೀಟ್ ದೊಡ್ಡದಾಗಿ.
ಡೈನಿಂಗ್ ಟೇಬಲ್ ಹತ್ರ ಮಾಡ್ಬಿಟ್ರೆ ಸಾಕು, ಸರ್, ಸುಮ್ಮನೆ ಡೈರೆಕ್ಟ್.
ಬೇಡ, ಇರ್ಲಿ.
ಎರಡು ಕೂತ್ಕೊಂಡು ಉಣ್ಣೋದಿಲ್ಲ ಏನಿಲ್ಲ, ಅದೇ ವೇಸ್ಟ್ ಆಯ್ತು.
ಅಭ್ಯಾಸ ಮಾಡ್ಕೊಳ್ಳಿ, ಕೂತ್ಕೊಂಡು ತಿನ್ನೋದು ಯಾರು ಬೇಡ ಅಂದವ್ರೆ? ಕೂತ್ಕೊಂಡು ತಿನ್ನೋ ಅಭ್ಯಾಸ ಮಾಡ್ಕೊಳ್ಳಲ್ಲ, ಇದನ್ನು ಮಾರಾಕ್ತಾರಂತೆ. ಎಲ್ಲ ಮಾರ್ಬಿಡಿ ಅತ್ತಾಗ, ಮನೆಗೆ ಏನು ಬೇಡ, ಸೋಫಾನೂ ಬೇಡ ಅತ್ತೆ, ಹಾಗೆ ಆರಾಮ್ಸಾಗಿ ಇಡೀ ಇಡೀ ಮನೆ ಫುಲ್ ವಿಶಾಲವಾಗಿರುತ್ತೆ, ಚೆನ್ನಾಗಿ ನೀಟಾಗಿ.
ಚಾಪೆ ಹಾಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ತುಪ್ಪ, ಅತ್ತೆ ತುಪ್ಪ, ನಮ್ಮ ಚೈತುದೆ.
ಅತ್ತೆ ಮಾಡಿರೋದು.
ಹ್ಞೂ, ಅತ್ತೆ ಮಾಡಿರೋ ತುಪ್ಪ ಆಲ್ಮೋಸ್ಟ್ ಅರ್ಧ ಡಬ್ಬ ಖಾಲಿಯಾಗಿದೆ. ನಮ್ಮ ಮನೆಯವ್ರು ಒಬ್ಬರೇ ತಿಂದಿರೋದು, ನಾವು ಯಾರೂ ತಿಂದಿಲ್ಲ ಅದನ್ನು.
ಹ್ಮ್.
ಇದು ಹೆಂಗಾಯಿ ಎಂಥ ಮಸಾಲ ಸಾಂಬಾರು ಪುಡಿ ಬಳಸಿ ಮಾಡಿರೋ ಹೆಂಗಾಯಿ. ಹೆಂಗಾಯ್ತು ಟೇಸ್ಟ್ ಮಕ್ಕಳ?
ಚೆನ್ನಾಗಿದೆ.
ಸ್ವಲ್ಪ ಉಪ್ಪು ಜಾಸ್ತಿ ಆಗೋಯ್ತು ಅಷ್ಟೆ. ಹೀಗೆ ನನ್ನ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ 10 ಗಂಟೆ ಆಯಿತು. ಈಗ ಫ್ರೆಶ್ ಅಪ್ ಆಗಿ ಬಂದು ಊಟಕ್ಕೆ ಕೂರ್ತಾ ಇದ್ದೀನಿ. ಆನಂತರ ಇನ್ನೂ ಸುಮಾರು ಕೆಲಸ ಆಯಿತು, ಅದೆಲ್ಲ ನಾಳಿನ ವ್ಲಾಗಲ್ಲಿ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.